ಅದಕ್ಕವ ಲತಾ, ಅದಕ್ಕಂಗ ಅಳ್ತದೆ ಆ ಪಾಟಿಯ? ಅಳ್ಬೇಡ, ಸುಮ್ಕಿರು.
ಅಲ್ಲ ಕಣಂಟಿ, ನೋಡಂಟಿ ನೋಡು, ನನ್ನ ಇವನು ಇಷ್ಟೊಂದು ಕಡೆ ಕಾಣಿಸ್ಬಿಟ್ನಲ್ಲ ಆಂಟಿ. ಅವ್ರ ಮುಂದ್ಗಡೆ ಎಲ್ಲ ಹಿಂಗೆ ಮಾನ ಮರ್ಯಾದೆ ಕಳ್ದ್ಬಿಟ್ನಲ್ಲ ಆಂಟಿ. ಅಲ್ಲ, ಅವಳು ಬಾಯಿಗೆ ಬಂದಾಗ ಮಾತಾಡಿದ್ರು, ಬಾಯಿಗೆ ಬಂದಾಗ ಮಾತಾಡಿದ್ಲು ಕಣಂಟಿ ಅವಳು. ಹಂಗೂ ಅವಳಿಗೊಂದು ಮಾತು ಬೈದಿಲ್ಲ ನನ್ನ ಮಗ. ನನಗೆ ನನ್ನ ತಂಗಿಗೆ ಹಂಗಂತೀಯಲ್ಲ, ನನ್ನ ತಂಗಿಗೆ ಹಂಗಂತೀಯಲ್ಲ ಅಂತ ಆಂಟಿ. ನನಗೆ ಎಷ್ಟು ಆಂಟಿ ಬೇಜಾರಾಕಿಲ್ಲ. ನನಗೆ ಅಷ್ಟೊಂದು ಗುರುಸಟಿ ಅಂತೆ ಮುಂಡೆ ಇಂತೆ ಮುಂಡೆ ಅಂತ ಬಂದು ಕಣಂಟಿ ಅವಳು. ಅದಕ್ಕೆ ನಾನು ಕಂದನಿಯ ಎಷ್ಟು ದಿವಸ ಕರೆದು ಬಾವುಡ್ಸಿದಾನೋ ಮುಂಡೆ, ನಾನು ಕರೆದೇ ಇಲ್ಲ, ಬಾವುಡ್ಸಲ್ಲ, ತಿಂದಿಲ್ಲ, ಉಂಡೆ ಇಲ್ಲ ಅಂದ್ಲು. ಸೀರೆ ಹಾಕಿ ರಡ ತರ್ಬಿಡ ಅಂತ ನಾನು ಹೇಳ್ಕೊಟ್ಟಿದ್ದಂಟಿ. ಯಾವ್ಯಾವ ಥರದಲ್ಲಿ ಯಾವ್ಯಾವ ಥರದಲ್ಲಿ ಯಾವ್ಯಾವ ಥರದಲ್ಲಿ ಮಾತಾಡೋದು ಗೊತ್ತಂಟಿ. ನಿಜಕ್ಕೂ ನನಗೆ ಒಸಿ ಬೇಜಾರಾಯ್ತಲ್ಲ ಕಣ್ಕಂಬ್ಲಂಟಿ. ಈ ನನ್ನ ಮಗ ಅವಳು ಮಾತಾಡಿರೋ ಮಾತುಗಳು ಮಾತ್ರವ ಇವ್ನ ಕಿವಿಗೆ ಬೀಳ್ಲಿಲ್ಲ, ನಾನು ಮಾತಾಡಿರೋ ಮಾತು ಮಾತ್ರ ಇವ್ನ ಕಿವಿಗೆ ಬೀಳ್ತವೆ ಕಣಂಟಿ. ಏನಂತಾನೆ ಗೊತ್ತಂಟಿ ಇವನು, ಏನಂತಾನೆ ಗೊತ್ತಾ? ಅಲ್ಲ, ನೀನ್ಯಾಕೆ ನನ್ನ ತಂಗಿಗೆ ಬೋದಿಯ ನೀನು ಅಂತಾನೆಲ್ಲ ಹೊರ್ತು, ಅವಳು ಯಾಕೆ ಹಿಂಗೆ ಬೈತಿದ್ದ, ಅವಳು ಯಾಕೆ ನನ್ನ ಎತ್ತಿ ಬೋದಿ ಅಂತ ಅವ್ನು ಮಾತು ಬರ್ನಿವಲ್ಲ ಇವ್ನ ಬಾಯಲ್ಲಿ ಮುನ್ನಾಕ ಇವನ್ನ. ಏನ್ ಅನ್ಬೇಕಂಟಿ, ಏನ್ ಅನ್ಬೇಕು ಹೇಳ್ದೀನಿ.
ಅಲ್ಲ ಕಣ್ಲತ, ಕೇಳಕ್ಕಾಗಿತ್ತಿಲ್ವ? ಇವನು ಗಂಡ್ಸಾಗಿತ್ತಿಲ್ವಾ? ಯಾಕವ ಜಗಳ ಕತ್ಕತ್ತು? ಯಾಕೆ ಜಗಳ ಹತ್ಕೊಳಕ್ ಹೋಗಿದೆ? ಗೊತ್ತು ತರ ಬುದ್ಧಿ, ಸುಮ್ಮನೆ ಇದ್ಬಿಡುವೆ ನೀನು. ಯಾಕೆ ಹೇಳ್ಬೇಕಾಗಿತ್ತು ಮಗ? ನೋಡಿ, ಇವತ್ತಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆ ಇಲ್ಲ ಕಣ್ಮಗ, ಒಳ್ಳೆತನಕ್ಕೆ ಬೆಲೆ ಕೊಡಕ್ಕಿಲ್ಲ. ನೀನು ಎಷ್ಟೇ ಒಳ್ಳೇದ್ ಮಾಡಿದ್ರು ಅದು ಕೆಟ್ಟಾಗೆ ಕಾಣ್ತದೆ. ಯಾಕೆ ನೀನ್ ಜಗಳಕ್ಕೆ ಹೋಗಿದ್ದೀನಿ ನಿನ್ನತೆಗೆ? ಸುಮ್ಮನೆ ಇದ್ಬಿಡೋದಲ್ವವ? ಪಾಪ, ನೀನು ನೋಡಿದ್ರೆ ನನಗೆ ಹೊಟ್ಟೆ ಉರ್ದ್ ಬೆಂಕಿ ಆಯ್ತದೆ ಕಣವ. ಪಾಪ, ಆ ಪಾಟಿಯ ಗೇಯ್ಕ ಬಂದು ಸಣ್ಣ ಮುಟ್ಟು ಅಲ್ಲಿ ನೆಮ್ಮದಿ ಇಲ್ಲ ಕೆಲಸದಲ್ವೇ. ಇಲ್ಲಿ ಬಂದಾರ ನಕ್ ಒಂಚೂರ ನೆಮ್ಮದಿ ತಕೊಳಕ್ ಸಣ್ಣ ಮೇಲೆ ಅಂದ್ರೆ ಬರೀ ಇದೇ ಜಂಜಾಟ ಆಗೋಯ್ತಲ್ಲ ಲತಾ ನಿನ್ ಪರಿಸ್ಥಿತಿ. ಪಾಪ, ಅಳ್ಬೇಡ, ಸುಮ್ನಿರು. ಯಾಕೆ, ಏನಾಯ್ತು ಅಂತ?
ಅಲ್ಲ ಕಣಂಟಿ, ಇವ್ನಿಗೆ ಬುದ್ಧಿ ಇಲ್ವಂಟಿ? ಇವನ್ಗೆ ಬುದ್ಧಿ ಇಲ್ವಾ ಹೇಳಿ ನೀವೇ? ಅಲ್ಲ, ಕೆಲ್ಸ ಇಲ್ದ ನಿಂತವ್ನೆ. ಆ ತಂಗಿ ಮೇಲೆ ಪ್ರೀತಿ ಉಕ್ಕರಿತದಲ್ಲ, ಅವಳಿಗೆ ಪ್ರೀತಿ ಇದ್ದಿದ್ರೆ ಗಂಡಂಗೆ ಬಿಟ್ಟು ಕೆಲಸ ಕೊಡಿಸ್ತಿಲ್ವಂಟಿ? ಬಾಯ್ ಬಿಟ್ಟ ಕೇಳಿದ್ರು ಕೆಲ್ಸ ಇಲ್ಲ ಅಂತ ಹೇಳೋಳೆ. ಹಾ, ಇನ್ನೇನಾಗಬೇಕಾಗಿತ್ತು ಇವನ್ಗೆ? ಮಾನ ಮರೋದಿಲ್ಲ ಇವನ್ಗೆ? ಮಾನ ಮರೋದಿಲ್ವಂಟಿ ಇವನು? ಹೇಗೆ ತೆಗಿಸ್ ಬೆಂಕಿ ಕಾಯುನ ಈ ತರ ಬುದ್ಧಿ ಕಲ್ತಾರಂಟಿ ಇವನು. ಮಾನ ಮರೋದಿ ಅನ್ನೋದು ಇರ್ಬೇಕು ತಾನೆ ಏನೇ ಆದ್ರೂ. ಯಾವ್ರನ್ನ ಅಯ್ಯನ್ ಬಿಟ್ಟು ಅವಳು ಮಾತಾಡ್ಸ್ನಿಲ್ವಲ್ಲ, ಇವ್ನು ಗೊತ್ತಾಕಿಲ್ವಂಟಿ ಇವನ್ಗೆ?
ಗೊತ್ತಾಗ್ಬೇಕನ್ನವ, ಗೊತ್ತಾಗ್ಬೇಕು. ಅಯ್ಯೋ ಕಾಣೆ ಕಣ್ಣವ, ಕಾಣೆ ನಿಜವಾಗ್ಲೂ. ಅದೇನ್ ಕತೆ ಏನೋ. ಈಗೇನಾಯ್ತು ಅಂತ?
ಹೋಗ್ಬಿಟ್ಟು ನಾನು ಮುಗಿ ನೋಡ್ಕೊಂತ ಮನೆ ತಗ್ಬಿಟ್ಟು ಹೋಯ್ತೀನಿ ತಾನೆ. ಮನೆ ತಗ ಮುಗಿ ನೋಡ್ಕೊಳಕಿಲ್ಲ ಕಣಂಟಿ. ಇವ್ನು ಕರ್ದು ಕರ್ದು ಅಲ್ಲಿ ಇಲ್ಲಿ ಸುತ್ತದು. ಮೀನ್ ಸಾರು ಮಾಡಿದ್ದಂತೆ ಹೋಗ್ಬಿಟ್ಟು ಉಂಡ್ಬಿಟ್ಟು ಅವಳ ತಗೊಂಡು 1000 ರೂಪಾಯಿ ದುಡ್ಡು ಇಸ್ಕೊ ಬಂದಾನೆ. ಯಾಕೆ ಇಸ್ಕೊ ಬಂದಿದ್ದಿ ಅಂತ ಕೇಳ್ದೆ ಕರೆಕ್ಟ್, ಅಷ್ಟೇ ಕರೆಕ್ಟ್. ಅಷ್ಟಕ್ಕೆ ಇವನು ಏನೇನೋ ಮಾತಾಡ್ತಿದ್ದ, ಯಾಕೆ ಕೊಡ್ಬೇಕು ಅವಳು ಹಂಗೆ ಹಿಂಗೆ ಅಂತ ನಾನು ಒಂದು ನಾಲ್ಕು ಮಾತು ಚುಕಾಯಿಸೆ ಮಾತಾಡಿದೆ. ಅಷ್ಟಕ್ಕದು ಎಲ್ಲಿದ್ಲು ಎಮ್ಮರಿ ಹೆಂಗೆ ಬಂದ್ಬಿಟ್ಟು ಏನು ಕೈಲಿ ಬೈಲಿ ಅಂತ ನನಗೆ ಮಾತಾಡಲ್ಲ ಕರೆಕ್ಟಿ. ಗುಡ್ಸಟಿ ಅಂತೇಳು ಇಂತೇಳು ಅಂತಳಲ್ಲ. ಸರಿ, ಇವಳು ಬುದ್ಧಿ ಕಲ್ತಿರೋದು. ಕಷ್ಟ ಅಲ್ಲಿ ಸುಖ ಅಲ್ಲಿ ನಾನು ಅವ್ನು ಬಸ್ಕೊಂಡು ಹೋಯ್ತಾನೆ. ನಾನು ನಮ್ಮನ್ನ ಯಾಕಂటే ಹಿಂಗೆಲ್ಲ ಗೋಳ್ ತಿನ್ಬೇಕು? ಉದ್ದಾರ ಅದಾರ ಅವ್ರು ಯಾಕೆ ಕೊಟ್ಟೈತಾರ? ಮಕ್ಕಳು ತಿನ್ನೋರು ಬರೀತಿನ ನಮ್ನ ಎಷ್ಟು ಹೊಟ್ಟೆ ಉರ್ಸಾರು.
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರವ, ಸಿಕ್ಕಿಲ್ಲ ಸುಮ್ಮನಿರ, ಅಳ್ಬೇಡ. ಅಯ್ಯೋ ಅವ್ವ, ಇಂಥ ಆಟಗಳು ಇಂಥ ಮಾತುಗಳ ಕೇಳಿ ಕೇಳಿ ಸುಸ್ತಾಗ್ಬಿಟ್ಟಲ್ಲ ನಾನು ಸುಮ್ಮನಾಗಿರೋದು. ಯಾಕೆ ಬಿಟ್ಟಾಕಿದ ನಾನು? ಯಾಕೆ ಬಿಟ್ಟಾಕಿದನವ? ಏನಾರು ಮಾಡ್ಕೊಂಡು ಹಾಳು ಬಿದ್ದೋಲಿ ಅಂತ.
ಸರಿಲ್ಲ ಇಲ್ಲ ಅಂದ್ಮೇಲೆ ಇನ್ನು ಯಾಕೆ ತಲೆಗೆಡ್ಸ್ಕೋಬೇಕು? ಅದಕ್ಕೆ ನಾನು ಸುಮ್ಮನೆ ತಪ್ಪಿರೋದು ಕಣ್ಮಗ, ಸುಮ್ಮನಿರು ಆಯ್ತು ಲತಾ, ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಆಯ್ತದೆ ಬಿಡು, ಇನ್ನೇನು ಮಾಡಿ. ಅಯ್ಯೋ ವಾ, ಇವತ್ತು ನಾವು ಎಷ್ಟೋ ದಾನ ಧರ್ಮ ಹೋಗಿದ್ರು ಕಾಲ ಇಲ್ಲ ಕಣ್ಮಗ. ನೀನು ಪಾಪ ಸಾಕಾಗ್ಬೇಕಾಗಿ ಬತ್ತೀಯೇ ನೋಡು, ನೋವು ಮೇಲೆ ನೋವು, ನೋವು ಮೇಲೆ ನೋವು ಅಂದ್ರೆ ಯಾರು ತಡೆದರು ಸಿಕ್ಕಿಲ್ಲ, ಸುಮ್ಕೆ ಸಮಾಧಾನ ಮಾಡ್ಕೊ.
ಅಲ್ಲ ಕಣಟಿ, ಎಷ್ಟು ಅಂಟಿ ನನಗೆ ಯಾವ ಹಣೆ ಬರುವಂಟಿ ನೆಮ್ಮದಿ ಅನ್ನೋದೇ ಇಲ್ವಲ್ಲ ಆಂಟಿ. ಅಲ್ಲ ಕಣಟಿ, ತಂಗಿ ಆ ಪಾಟಿ ಬೋದ್ರುವೆ ಒಂದು ಮಾತ ಯಾಕೆ ಬೋದಿ ನನ್ನ ಹೆಡ್ತಿಗೆ ಅಂತ ಕೇಳಿವಲ್ಲ ಆಂಟಿ ಇವನು. ಇವ್ನು ನಿಜಕ್ಕೂ ನನ್ನ ಪ್ರೀತಿಯಿಂದ ನೋಡ್ಕೊಂಡನಂಟಿ ಇವನು. ಅಲ್ಲ ಕಣಟಿ, ಅವಳ ತಾವ ಭಿಕ್ಷೆ ಬಿಡಕ್ಕೆ ಹೋಗೋಣಲ್ಲ, ಇವ್ನಿಗೆ ಮಾನ ಮರೋದಿ ಬೇಡವಂಟಿ ಇವನಿಗೆ, ನಾಚಿಕಾಯ್ಕಿಲ್ವಂಟಿ ಇವನಿಗೆ, ನಾಚಿಕಾಯ್ಕಿಲ್ವಾ?
ಅವನು ಸರಿ ಕಣ ಹಾಕ್ ಮಗ, ಪಾಪ. ಅಯ್ಯೋ ಏನಾರು ಮಾಡಿ ಸುಮ್ಕೆ ಸಿಕ್ಕಿಲ್ಲ, ಸಮಾಧಾನ ಮಾಡ್ಕೊ, ಇನ್ನೇನು ಮಾಡಿ ಸಮಾಧಾನ ಮಾಡ್ಕೋವ.
ಲೇ ಲತಾ, ಇಲ್ಲೇ ಕೂತಿದ್ದಿ ಬಾಲೆ.
ಪಾಪ ಗೋವಿಂದ, ಕುತ್ಕೋ.
ಆಂಟಿ ನೋಡಂಟಿ, ಮುಂದ್ ಕಟ್ಕೊಂಡ್ ಬಂದು ಕೂತಾಳಲ್ಲ ಸರಿಯಾ ಕಮಲಾಟಿ?
ಅಲಕನ್ ಗೋವಿಂದ, ಅದೇ ಕಂಗ್ ಬಾತಾಡಿಯಪ್ಪ ಅವಳಿಗೆ. ಪಾಪ ಅವಳು ಸಣ್ಣ ಸಾಕಾಗಿ ಬರ್ತಾಳೆ, ಮನೆಗೆ ಬಂದವಳಿಗೆ ನೆಮ್ಮದಿಕ್ ಬೇಕಲ್ವಾ? ಅದಕ್ಕೆ ನೀನು ಸೋಬಿತ್ರ ಮನೆಗೆ ಹೋಗ್ಬಿಟ್ಟು ದುಡ್ಡು ಇಸ್ಕೊಬರಕ್ ಹೋಗಿದ್ದೆ. ಅಲ್ಲ ಕಣಪ್ಪ, ಏನೇ ಅಲ್ಲಿ ಬೇಕಾ ಸುಖದಲ್ಲಿ ಹೋಗೋದು ನಂಟ್ರ ಮನೆಗೆ ಕಷ್ಟದಲ್ಲಿ ಹೋಗ್ಬಾರ್ದು ಕಣಪ್ಪ, ಬೆಲೆ ಇರಕ್ಕಿಲ್ಲ. ಈಗ ನನಗೂ ಅಕ್ಕ ಅವಳೆ, ನಮ್ಮ ಅಕ್ಕ, ನಾನು ಹೋದನ ಅವ್ನು ಫೋನ್ ಮಾಡೋಣ, ನಾನು ಅವಳಿಗೆ ಮಾಡಕ್ಕಿಲ್ಲ ನಾನು. ಬೇಕಾದ್ರೆ ಸುಖವಾಗಿದ್ದಾಗ ನಾವು ನಂಟ್ರನಾದ್ರು ಅಂತ ಅಂಟಿಸ್ಕೊಳ್ಳೋದ, ಕಷ್ಟದಲ್ಲಂತೂ ಅವ್ರ ಮನೆಗೆ ಹೋಗಿ ನಿಂತ್ಕೊಬಾರ್ದು, ಬೆಲೆ ಇರಕ್ಕಿಲ್ಲ. ಪಾಪ ಲತಾ ನಿನ್ಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡ್ತಾ ಕುಂತವಳೆ, ನಿನ್ನ ಮನೇಲಿ ಕುಣ್ಸ್ಬಿಟ್ಟು ಕೆಲ್ಸಕ್ಕೆ ಹೋಯ್ತಾವಳೆ, ನೀನು ಅಷ್ಟಕ್ಕಾರ ಅರ್ಥ ಮಾಡ್ಕೋಬೇಕು ತಾನೆ.
ಅಲ್ಲ ಕಣಂಟಿ, ಇಲ್ಲ ಅಂತಂದಂಟಿ, ನನ್ನ ದೇವ್ರನ್ನ ಕಾಸು ಕೇಳಿಲ್ಲ ಕಣಂಟಿ. ನಾನು ಹೋದ್ನ ಊಟ ಕರೆದ್ಲು, ಬೇಡ ಬೇಡ ಅಂದೆ. ಬಣ್ಣ ಬಣ್ಣ ಮೀನು ಸಾರು ಮಾಡಿ ಅಂತ ಹಿಂಸೆ ಮಾಡಿ ಕೂದ್ಲು, ಉಂಡೆ. ಉಂಡ್ಮೇಲೆ ಅವಳೆ ತನ್ನ ಕೈಗೆ 1,000 ರೂಪಾಯಿ ತುರ್ಕುದ್ಲು, ತಗೊಂಡ ಕೆಲ್ಸಕ್ಕೆ ಹೋಯ್ಕಿಲ್ಲ ಅಂತೀರ ಅಂತ. ಅಷ್ಟೇ ಕಣಂಟಿ, ಬಂದ ತಕ್ಷಣ ಮನೆಗೆ ಬಂದ ತಕ್ಷಣ ಶುರು ಮಾಡ್ಕೊತಾಳೆ ಇವಳು. ಹಾಂ, ಮನೆಗೆ ಕೆಲಸ ಯಾರು ಮಾಡ್ಬಾರ್ದು ಮಾಡ್ತಿದ್ದಾಳಂಟಿ. ಹಂಗ ನಾನು ಸಾಕಿ ಅಲ್ವಾ, ನಾನು ಸಲ್ವೇಲ್ ಮಂಟಿ ಇವಳು ತಂದು ಹಾಕಿ ಮಂಟಿ ನಾನು ಏನೋ ಕುಚು ಕೈ ತುಂಡಾಗದೆ. ಹಾಂ, ಈಗ ಹಿಂಗೆ ಆಡಿದ್ರೆ ನನಗೆ ಎಷ್ಟು ಬೇಜಾರಾಕಿಲ್ಲ, ಆಗ್ಲಿಂದ ನಾನು ಮಾಡ್ಕೊ ಹೋಗೇ ಇಲ್ವಂಟಿ. ಹೇಳ್ತಿರಲ್ಲ, ಎಷ್ಟು ಬೇಜಾರಾಕಿಲ್ಲ ನನಗೆ ಹೇಳಂಟಿ ನೀವೇ. ಭಾಳ ಬೇಜಾರು ಮಾಡ್ತಾಳೆ ಕಣಂಟಿ ಇವಳು.
ನಾನು ಬೇಜಾರು ಮಾಡೋದು ಬೇಡ, ಏನು ಬೇಡ, ಹೋಗಟಿ ಅತ್ತಗಾರ ಹೋಗಿ ಕೆರೆ ಬಾವಿ ಬಿಸಾದೋಗ್ಬಿಡ್ತೀನಿ. ನನ್ನಿಂದ ಎಲ್ಲರಿಗೂ ನೋವು ಜಾಸ್ತಿ ಆಗ್ಬಿಟ್ಟದೆ.
ನೋಡು ಹಿಂಗಂತಾಳ ಚಂದ್ರಪ್ಪ ಹಿಂಗೆ ಗೋವಿಂದ, ನೀನು ಬೇಜಾರು ಮಾಡ್ಬೇಕನಪ್ಪ, ಪಾಪ ಒಳ್ಳೆ ಮಗಳು ಕಣಪ್ಪ. ಆಯ್ತು, ನೀನು ಹಿಂಗೆಲ್ಲ ಬೇಜಾರು ಮಾಡಿದ್ರೆ ಸಾಕಿಲ್ಲ ಕಣ್ಣು ಗೋವಿಂದ, ನೀನೇನಾರು ಅನ್ಕೋ, ಪಾಪ ನಾನು ನೋಡಕ್ಕಿಲ್ವಳು, ಭಾಳ ಒಳ್ಳೆಯವಳು, ಸುಮ್ಮನೆ ಕರ್ಕೊಂಡು ಹೋಗು, ಹೋಗ್ಲತ್ತ. ಆಯ್ತು ಹೋಗವ, ಇನ್ನೇನು ಮಾಡಿಯೇ? ಅಯ್ಯಪ್ಪ ನಾನು ಹೇಳ್ತೀನಿ ಕೇಳ್ಕೊ ಗೋವಿಂದ, ಯಾವ ಅಕ್ಕನೂ ಹಾಕಿಲ್ಲ, ತಮ್ಮನೂ ಹಾಕಿಲ್ಲ, ಯಾರು ಹಾಕಿಲ್ಲ, ಯಾವ ಅಕ್ಕ ತಂಗಿರು ಹಾಕಿಲ್ಲ, ನಾನು ನೋಡಿ ಸಾಕಾಗದೆ. ನಿನ್ಗೆ ಅವಳೇ ಆಗ್ಬೇಕು, ಅವಳಿಗೆ ನೀನೇ ಆಗ್ಬೇಕು. ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗಿ, ನೀನು ಕೆಲಸ ಸೇರ್ಕೋ, ಕೆಲಸ ಮಾಡ್ಕೊಂಡು ಇಬ್ಬರು ಭಂಗ ಮಾಡ್ಕೊಂಡು ಹೋಗಿ, ಸುಮ್ಮನೆ ವಾಡ್ದಾಡ್ಕೊಂಡು ನಿಂತ್ಕೋಬೇಡಿ.
ಯಾಕಂದ್ರೆ ಇವನು ತಂಗಿ ಅಷ್ಟೊಂದು ಬೈತಿಲ್ಲ, ನಾನು ಎತ್ತಿಗೆ ಯಾಕೆ ಬೋದಿ ಅಂತ ಒಂದು ಮಾತು ಕೇಳೋಣಂಟಿ ಇವನು. ಯಾಕಟ್ಟಿ ಕೇಳಲಿಲ್ಲ, ಯಾಕೆ ಕೇಳಲಿಲ್ಲ? ನಾನು ಬೇಡ ಕತ್ಬಿಟ್ಟಟ್ಟಿ ಇವ್ರಿಗೆ.
ಆಂಟಿ ಕೇಳಕ್ಕೆ ಅಂದರೆ ಈಗ ಇವಳು ಇರ್ತವಾಗ ಮಾತಾಡಲಿಲ್ಲ ಮುಂದಾಗಿ. ಹಾಂ, ಅಂತೆ ಬಿಡೋರು ಇಂತೆ ಬಿಡೋರು ಮನೆ ಹಾಳಾಯ್ತು ಹಂಗೆ ಹಿಂಗೆ ಅಂತ ಅಂದ್ಲು. ಅವಳು ಕೇಳಿಸ್ಕೊಂಡವಳೆ. ಈಗ ನಾನು ಇವಳು ಸಮ ಇವಳು ಪರವಾಗಿ ಮಾತಾಡಕತ್ತಂಟಿ ಹೇಳ್ತಿರಲ್ಲ, ಹೇಳಂಟಿ ನೀವೇ. ಇವಳು ಮಾತಾಡುತ್ತಾನೆ ಉಗಿಸ್ಕೊಂಡಿದ್ದು. ಅವೆಲ್ಲ ಯಾಕೆ ಬೇಕು? ನಾನು ಎಷ್ಟೋ ಸತಿ ಹೇಳ್ತೀನಿ, ಇಲ್ಲೇ ಮಾತಾಡಬೇಡ ಮಾತಾಡಬೇಡ ನೀನು ಅಂತ. ಅವ್ರದ್ದು ಏನು ತಪ್ಪಿರೋದು? ನಮ್ಮ ಮನೆ ಬರಕ್ಕೆ ನಾವಾಗಿರುತ್ತೆ, ಅವ್ರನ್ನ ದೂರಕ್ಕೆ ಏನು ಉಪಯೋಗ? ಇವತ್ತು ನಮ್ಮ ಅಜ್ಜಿ ದುಡ್ಡು ಇರುತ್ತಾನೆ, ನನ್ನ ಮಗ ಹುಷಾರಾಗಿ ಮನೆಗೆ ಬಂದೆ. ಕಾಸು ಇಲ್ದೋದಕ್ಕೆ ನಾನು ಟೀಚರ್ ಮಾಡ್ಕೊಂಡು ಕರ್ಕೊಬಂದು ಮನೆಗೆ ಬಿಟ್ಟಿದ್ದೆ. ಈಗ ನಮ್ಮ ಅಜ್ಜಿ ಅಷ್ಟೋ ಇಷ್ಟೋ ಕಾಸು ಮಡಗ್ತಾನೆ. ಅವ್ರು ಮುಡುಗಿದ್ರು ಎಲ್ಲಿಗೆ ಹೋದದು? ಎಂತೆ ಕಾಲಕ್ಕೂ ನಮಗೆ ಸಿಕ್ಕೇ ಸಿಗ್ತದೆ ಅಷ್ಟೋ ಇಷ್ಟೋ. ಅವ್ರೇನು ತಿನ್ಕೊ ಉಣ್ಕೊ ಹೋಗಿಲ್ಲ. ಇವಳು ಯಾಕೆ ಹಂಗಾಡಳು? ಹಿಂಗೆ ನಿಷ್ಠುರ ಮಾಡ್ಕೊಂಡು ಇವಳು ಯಾಕೆ ನಿಷ್ಠುರ ಮಾಡ್ಕೋಬೇಕಂಟಿ? ಒಳ್ಳೇದಾಗಿ ಇರೋದು ನಂಗೆ ನಗಿತಾವ್ ಕುಟೆ.
ಅವ್ರಿಗೆ ಒಂದಲ್ಲ ಒಂದ್ಗಳಿಗೆ ಹೊಟ್ಟೆ ಉಟ್ಕೊಂಡು ಅವರೇ ಮಾಡ್ತಾರಪ್ಪ. ಇವು ಸುಮ್ಮನೆ ಸುಮ್ಕಿರಿ. ಅವ್ವ ಅಪ್ಪ ಅಲ್ಲಿ ನಮ್ಮ ಅಜ್ಜಿ ತಾತರ ಮನೆ ಜನ ಯಾರಿಗೂ ಕೆಟ್ಟವರಲ್ಲ ಟೀ. ನೀವೇನಾರು ಅನ್ಕೊಳ್ಳಿ, ಏನು ಹಾಳಾದ್ ಬಿಟ್ಟಿದ್ರೆ ನಾನು ತಪ್ಪು ಮಾಡ್ಕೊಂಡೆ ಅಷ್ಟು ಬಿಟ್ರೆ ಅವ್ರು ಒಳ್ಳೆಯವ್ರೆ ಕಣಟಿ.
ಒಳ್ಳೆಯವ್ರೇ, ನಾನು ಇಲ್ಲ ಅನ್ನಕ್ಕಿಲ್ಲಪ್ಪ. ಏನೇ ಅಲ್ಲಿ ಕಣಪ್ಪ, ಈಗ ನಿಮ್ಮ ಅಜ್ಜಿ ನಾನು ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ ನೀನು. ಹಾಸ್ಪಿಟ್ಲ್ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕಳಿಸ್ ತಕ್ಷಣ ಆಗ್ಬಿಟ್ಟದ. ಮಗಿಗೆ ಒಂದು ತಿಂಗಳು 2 ತಿಂಗಳು ಆರೈಕೆ ಮಾಡ್ಬೇಕಲ್ವ? ಆಪ್ರೇಷನ್ ಮಾಡಿಸಿರೋ ಮಗಿಗೆ ಹೇಳಿ ನೀನೇ ಬನ್ನಿ ಅಂತ ಒಂದು ಮಾತು ಕರೀನಿಲ್ವಂತಲ್ಲ, ಅದೇ ಮನ್ಸಲ್ಲಿ ಕುಂತ್ಬಿಟ್ಟದೆ ಇವಳಿಗೆ. ಒಂದು ಮಾತು ಕರೀನಿಲ್ವಲ್ಲ ಬನ್ನಿ ಅಂದ್ಬಿಟ್ಟು ನಾನು ಅಷ್ಟು ಬೇಡವಾಗ್ಬಿಟ್ಟಿದ್ನ ಅಂತ ಬೇಜಾರು ಮಾಡ್ಕೊತದೆ. ನಿಮ್ಮ ಅಜ್ಜಿ ಆಗ್ಬಿಟ್ಟಲ್ವಪ್ಪ ಮದುವೆ ಮಾಡ್ಕೊಂಡಿದ್ದು, ನಾನು ಚೆನ್ನಾಗಿ ನೋಡ್ಕೊತೀನಿ ಅಂದ್ಬಿಟ್ಟು ಇವತ್ತು ಈ ಪರಿಸ್ಥಿತಿಲಿದ್ರು ಯಾಕೆ ಹಿಂಗಿದ್ದೀರಿ ಅಂತ ಕೇಳ್ತಾ ಇಲ್ವಲ್ಲ ಅನ್ನೋದೇ ಅವಳಿಗೆ ಬೇಜಾರು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣ್ಮಗ. ಅವಳಿಗೂ ಆಸೆಗೆ ಅವಳೆ ಪಪ್ಪ, ಇನ್ನೇನು ಆಸೆಗಿಲ್ವಾ? ಅವ್ರು ಕಂಡ್ರೆ ಆಸೆಗೆ ಅವಳೆ. ಏನು ಮಾಡಿಯಪ್ಪ, ಪರಿಸ್ಥಿತಿ ಹಿಂಗದೆ, ಕೆಟ್ಟೊತ್ತಿನ ಕಾಲ ಸಿಕ್ಕಿಲ್ಲ, ಹೋಗ್ಲತ್ತ ಹೋಗು. ಬಂದವನೇ ಪಾಪ, ಬೇಜಾರು ಮಾಡಬೇಡ.
ಸರಿ ಆಯಿತು ಬಲೆ, ಈಗ ಎದ್ದಿ ನೀನು ಸುಮ್ಮನೆ. ಈಗ ನೋಡಟಿ ಸೀನ್ ಕ್ರಿಯೇಟ್ ಮಾಡೋದು ಕಣಟಿ, ಹಿಂಗಾದಾಗ ನಂಗೆ ತಲೆ ಕೆಟ್ಟೋಗೋದು ನನಗೆ. ಸುಮ್ಮನೆ ಎದ್ದು ಬಂದ್ಬಿಡು ಸರಿ ನೀನು. ಹತ್ಕೊ ಬಂದು ಕಣಟಿ ಉದ್ದಕ್ಕೂ ಅಕ್ಕಪಕ್ಕ ನೋಡಿದವ್ರು ಏನು ಅನ್ಕೊಳಕಿಲ್ಲ, ಯಾಕೆ ಹಿಂಗೆ ಹತ್ಕೊ ಹೋದವಳು ಬಿದಿರೆಲ್ಲ ಅನ್ಕೊಳಕಿಲ್ವಾ ಚಂದವಂಟಿ. ಆಯ್ತು, ನಮಗೆ ಅಂತ ತಲೆ ಕೆಟ್ಟೋದಂಗೆ ಆಯ್ತದೆ ಕಣಟಿ. ಇವರಿಂದ ತಗೆ ನಮಗೆ ತಗ ನಾವೇ ತಗ ಕರ್ದು ಹೊಂಟೋಗ್ಬಿಡ್ಬೇಕು, ತಗ ನೆಮ್ಮದಿ ಸಿಗ್ತದೆ ನಮಗೆ. ಏನು ಮನೇಲಿ ಏನು ನೆಮ್ಮದಿ ಸಿಕ್ಕದ ಹೋಗಿ ತಗೆ ನಮಗೆ ಹಾಕಿಲ್ಲ ಕಣ ಇವ್ರು ಎಲ್ಲ ಹೊಡೆದಾಡಕ್ಕೆ.
ಕೆಲ್ಸ ಸೇರ್ಕೊ ಗೋವಿಂದ ನೀನು. ಅದೇನು ಚಂದವಾಗಿ ಕೂತ್ಕೊಂಡ್ ಕಾಲ ಕಳೆಯಕ್ಕೆ. ಈಗ ನೋಡು, ಎರ್ತಿಕ ಗೇಸ್ಕೊ ಉಣ್ತಾನೆ ಅಂತ ದೂರಿಸ್ಕೋಬೇಕಾಯ್ತದ ನೀನು. ಕೆಲ್ಸ ಸೇರ್ಕೊ ಎಲ್ಲಾರಯ್ಯ, ಕರ್ದಿ ಕೆಲ್ಸಕ್ಕೆ ಹೋಗು.
ಹೇಳ್ಕೊ ಬಂದಿನ ಕಣಟಿ, ಇನ್ನೊಂದು ವಾರ ಕೆಲಸ ಆಯ್ತದೆ ಅಂತಂದವ್ರೆ. ಆಮೇಲೆ 6 ತಿಂಗಳ ಗಂಟ್ಲು ವರ್ಷ ಗಂಟ್ಲು ಕೆಲಸ ಸಿಗ್ತದೆ. ಇನ್ನೊಂದು 6 ಗಂಟೆ ತಡ್ಕೊಂಡ್ರೆ ಹಿಂಗೆ ಆಡ್ತಾ ಕುಂತವಳೆ.
ನಾನು ಇರ್ಬೇಡ ಅಂದಿಲ್ಲ ಕನಟಿ, ಇವನು ಅಲ್ಲಿಗೆಲ್ಲ ಹೋಗೋದು ಬೇಡ ಕನಟಿ, ಅವ್ರ ಮುಂದ್ಗಡೆ ಚೀಪ್ ಆಗೋದು ನಂಗೆ ಇಷ್ಟ ಇಲ್ಲ.
ಸರಿ ಆಯಿತು ಬಾಲೆ, ಒಯ್ಕಿಲ್ಲ ಬಾ, ಒಯ್ಕಿಲ್ಲ ಕತೆ.
ಹೋಗವ, ಇನ್ನೇನ್ ಮಾಡಿ ಹೋಗು. ಇನ್ನೊಂದ್ಸತಿ ಹೋಗ್ಬೇಡ ಕಣ್ ಗೋವಿಂದ, ಹಂಗೆಲ್ಲ ಕೈ ಚಾಚ್ಬಾರ್ದು, ಸರಿ ಇಲ್ಲ.
ಹ್ಞೂ ಸರಿ ಆಂಟಿ, ಒಯ್ಕಿಲ್ಲ ಕಂದ್ ಬಿಡಿ. ಅಲ್ಲೇ ಎದ್ದು ಬಾಲೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.